ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತ ಇವತ್ತು ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನು ಅಂದರೆ, ಇವತ್ತು ಶ್ರೀರಾಮನವಮಿ ಹಬ್ಬ ನಿಮಗೆಲ್ಲ ಗೊತ್ತಿದೆ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಸೊ ಇವತ್ತು ನಾವು ಹೇಗೆ ರಾಮನವಮಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ ತೋರಿಸ್ತೀನಿ. ಜೊತೆಗೆ ಇವತ್ತು ನಾವು ಕರ್ನಾಟಕದ ಒಂದು ಪ್ರಮುಖ ದೇವಾಲಯಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಆ ದೇವಾಲಯ ಯಾವುದು, ಎಲ್ಲಿದೆ ಅಂತಕ್ಕಂಥದ್ದು ನಿಮಗೆ ತೋರಿಸ್ತೀನಿ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ಬನ್ನಿ, ಶುರು ಮಾಡೋಣ. ನಾವು ಇವತ್ತು ದೇವಸ್ಥಾನಕ್ಕೆ ಕಾರಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ, ಆಯಿತಾ? ಸೊ ಅದರಿಂದ ಕಾರನ್ನು ತೆಗೆದು ಕಾರನ್ನು ವಾಶ್ ಮಾಡಬೇಕು ಮೊದಲು, ಆಮೇಲೆ ನಾವು ರೆಡಿ ಆಗಬೇಕು. ಸೊ ನೋಡೋಣ, ಫಸ್ಟ್ ಇವಾಗ ಕಾರ್ ವಾಶ್ ಮಾಡೋಣ ಬನ್ನಿ.
ಸೊ ಈಗ ಕಾರ್ ತೆಗೆದು ವಾಶ್ ಮಾಡೋಣ ಬನ್ನಿ. ನೋಡಿ, ಈಗ ಕಾರು ತೆಗಿತಾ ಇದ್ದೀನಿ. ಆನ್ ಮಾಡಿ ಕಾರು ತೆಗೆದು ವಾಶ್ ಮಾಡಬೇಕು.
ಫೈನಲಿ ಗಾಡಿ ಎಲ್ಲ ತೊಳೆದು ರೆಡಿ ಮಾಡಿದ್ದೀವಿ. ಈಗ ನಾವು ರೆಡಿಯಾಗಿ ಹೊರಡಬೇಕಷ್ಟೆ. ಸೊ
ಹಬ್ಬದ ಪೂಜೆ ಎಲ್ಲ ರೆಡಿ ಆಗಿಬಿಟ್ಟಿತ್ತು ಆಲ್ರೆಡಿ. ನೋಡಿ, ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ರಾಮನವಮಿ ಹಬ್ಬವನ್ನು ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟಿದ್ವಿ. ಸೊ ಪೂಜೆ ಎಲ್ಲ ಸಿದ್ಧ ಆಗಿತ್ತು, ಪೂಜೆಯನ್ನು ಮಾಡಿಕೊಂಡು ನಾವು ಹೊರಟ್ವಿ. ರಾಮನವಮಿ ಹಬ್ಬ ಅಂದರೆ ನಿಮಗೆ ಗೊತ್ತಿದೆ, ಪಾನಕ ಪಲ್ಲಾರ. ನೋಡಿ, ಪಾನಕ ರೆಡಿಯಾಗಿದೆ, ಬೆಲವತ್ತಣ್ಣಿನ ಪಾನಕ ಮಾಡಿದ್ವಿ. ಸೊ ಪಲ್ಲಾರನೂ ಸಹ ರೆಡಿಯಾಗಿತ್ತು. ಸೊ ಎಲ್ಲ ದೇವ್ರಿಗಿಟ್ಟು ಆಲ್ರೆಡಿ ಪೂಜೆ ಮಾಡಿದರು. ಸೊ ಈಗ ನೋಡಿ, ಎಲ್ಲ ಪಾನಕ ಪಲ್ಲಾರವನ್ನು ಸೇವನೆ ಮಾಡಿ ನಾವು ಹೊರಡಬೇಕೀಗ. ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಸೊ ಆಲ್ರೆಡಿ ಮನೆಯಲ್ಲಿ ಪಾನಕ ಪಲ್ಲಾರ ಜೊತೆಗೆ ಸ್ವಲ್ಪ ಉಪಹಾರನೂ ಸಹ ಮಾಡಿದರು, ತಿಂಡಿ. ಸೊ ಎಲ್ಲರೂ ಸಹ ತಿಂಡಿಯನ್ನು ತಿಂದು ನಾವು ಹೊರಟ್ವಿ. ಎಲ್ಲಿಗೆ ಹೋಗಿದ್ದು? ನಾವು ಹೋಗಿರ್ತಕ್ಕಂಥ ದೇವಸ್ಥಾನ ಇದು ಶ್ರೀ ವೀರ ಪ್ರತಾಪ ಆಂಜನೇಯ ಸ್ವಾಮಿ ಸನ್ನಿಧಿ.
ದೇವಸ್ಥಾನಕ್ಕೆ ಮೂರು ಕಡೆಯಿಂದ ದ್ವಾರ ಬಾಗಿಲುಗಳಿದ್ದಾವೆ. ಸೊ ನಾವು ಒಂದು ಕಡೆಗೆ ಎಂಟ್ರಿ ಹೋದ್ವಿ, ಒಳಗಡೆಗೆ ಎಂಟ್ರಿ ತೊಗೊಂಡು. ನೋಡಿ, ಅಲ್ಲಿ ದ್ವಾರ ಬಾಗಿಲು 5 5 6 ಬಾಗಿಲುಗಳು ಇರ್ತಕ್ಕಂಥದ್ದು. ಆ ದ್ವಾರ ಬಾಗಿಲು ಮೂಲಕವಾಗಿ ನಾವು ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕು. ನೋಡಿ, ಈ ಥರ ದ್ವಾರ ಬಾಗಿಲಿಂದ ನಾವು ಮೊದಲು ಸಿಗುವಂಥ ದ್ವಾರ ಬಾಗಿಲಿಂದಲೇ ನಾವು ಏನು ಮಾಡಿವಿ, ಒಳಗಡೆ ಹೋದ್ವಿ. ಅದ್ರ ನಂತರದಲ್ಲಿ ಇನ್ನೂ ಎರಡು ಕಡೆ ಸಿಗುತ್ತವೆ, ಆ ಕಡೆಯಿಂದನೂ ಹೋಗ್ಬೋದು. ನೋಡಿ, ಇಲ್ಲೆಲ್ಲ ದೇವಸ್ಥಾನಗಳಿದ್ದಾವೆ ಅಕ್ಕಪಕ್ಕದಲ್ಲಿ, ತುಂಬ ದೇವಸ್ಥಾನಗಳನ್ನು ಕಾಣ್ತೀವಿ ನಾವಿಲ್ಲಿ. ನೋಡಿ, ಅಲ್ಲಿ ಅದೇ ಭಾರತ ಮಾತೆಯ ರಥ ಅಂತ ನಾನು ಹೇಳಿದ್ನಲ್ಲ, ಅದೇ ಮುಂದೆ ತೋರಿಸ್ತೀನಿ, ಅದು ನಿಲ್ಲಿಸಿರ್ತಕ್ಕಂಥ ಜಾಗ ಕಾಣ್ತಾ ಇದೆ ನೋಡಿ. ಸೊ ಈ ದಾರಿ ಮುಖಾಂತರವಾಗಿ ಸೀದಾ ಮುಂದೆ ಹೋದರೆ ಪ್ರಸನ್ನ ವೀರ ಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ನೋಡಿ, ಬಂದ್ವಿ. ಇದು ಆ ದೇವಸ್ಥಾನದ ಆವರಣ. ಆ ಆವರಣಕ್ಕೆ ಬಂದು ನಿಂತಿದ್ದೀವಿ ನೋಡಿ.
ನೋಡಿ, ಇಲ್ಲೊಂದು ದ್ವಾರ ಬಾಗಿಲು ಕಾಣ್ತಾ ಇದೆ. ಅದರ ಮುಖಾಂತರವಾಗೂ ಬರ್ಬೋದು ದೇವಸ್ಥಾನಕ್ಕೆ. ಸೊ ಹೀಗೆ ನಾವು ರಾಮನವಮಿ ದಿನ ಈ ಬೆಲಗೂರು ಆಂಜನೇಯ ಸ್ವಾಮಿಗೆ ನೋಡಿ, ಅಲ್ಲೊಂದು ದ್ವಾರ ಬಾಗಿಲು ಕಾಣ್ತಾ ಇದೆ, ಅದರಿಂದನೂ ಬರ್ಬೋದು ಬೆಲಗೂರು ಆಂಜನೇಯ ಸ್ವಾಮಿಗೆ ಬಂದು. ಕೇಳಿರ್ತೀರ ನೀವು, ಎಲ್ಲಿದೆ ಗೊತ್ತಾ ಇದು ವೀರ ಪ್ರತಾಪ ಆಂಜನೇಯ ಸ್ವಾಮಿ ಸನ್ನಿಧಿ? ಕರ್ನಾಟಕ ರಾಜ್ಯದ chithradurga ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಬೆಲಗೂರಿನಲ್ಲಿರ್ತಕ್ಕಂಥ ಒಂದು ಪ್ರಸಿದ್ಧ ವಿಶ್ವವಿಖ್ಯಾತ ಕರ್ನಾಟಕದಾದ್ಯಂತ ಗೊತ್ತಿರುವಂತಹ ಒಂದು ಸ್ಥಳ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ನೋಡಿ, ಅತ್ಯದ್ಭುತವಾದಂತಹ ಸ್ಥಳ, ದೇವರ ಮಹಿಮೆ ಅತ್ಯದ್ಭುತ. ಈ ಸ್ಥಳದ ಮುಖ್ಯ ದೇವರೇ ವೀರ ಪ್ರತಾಪ ಆಂಜನೇಯ. ನೋಡಿ, ಅಲ್ಲಿ ಅನೇಕ ದೇವಸ್ಥಾನಗಳೆಲ್ಲ ಬರ್ತವೆ. ಆ ದೇವಸ್ಥಾನದಲ್ಲಿ ಆ ಆವರಣದಲ್ಲಿ ಏನೇನು ಮಂದಿರಗಳಿದ್ದಾವೆ ಅಂತಕ್ಕಂಥ ಬೋರ್ಡ್ಗಳನ್ನು ಹಾಕಿದ್ದಾರೆ. ಅಲ್ಲಿ ಸುಮಾರು 750 ವರ್ಷಗಳ ಹಿಂದೆ ಋಷಿ ವ್ಯಾಸರು ಇದನ್ನು ನಿರ್ಮಿಸಿರು ಅಂತ ಹೇಳ್ತಾರೆ. ಆ ನಂತರದಲ್ಲಿ ಶ್ರೀ ಬಿಂದು ಮಾಧವ ಶರ್ಮರವರ ಒಂದು ಕುಟುಂಬ ಈ ದೇವಾಲಯವನ್ನು ಮೊದಲಿಂದಲೂ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಅನ್ನೋ ಒಂದು ಪ್ರತೀತಿ ಇದೆ. ನೋಡಿ, ಆ ದೇವಸ್ಥಾನದ ಮೇಲ್ಭಾಗದಲ್ಲಿದ್ದಂತಹ ಚಿತ್ರಣಗಳು, ರಾಮನ ಅವತಾರಗಳು, ಸೀತೆಯ ಅವತಾರಗಳು ಎಲ್ಲವನ್ನು ಅದ್ಭುತವಾಗಿ ಕೆತ್ತಿರ್ತಕ್ಕಂಥದ್ದನ್ನ.
ಈ ದೇವಾಲಯವನ್ನು
ಬಿಂದು ಶರ್ಮರವರ ಅವರ ಕುಟುಂಬ ಇನ್ನು ಈಗಲೂ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ನೋಡಿ, ಅವರೇ ಬಿಂದು ಮಾಧವ ಶರ್ಮಾ ಅಂದರೆ ನೋಡಿ ಅವ್ರ ಫೋಟೋದಲ್ಲಿ ಕಾಣ್ತಾ ಇದೆಯಲ್ಲ ಅದು. ಆ ದೇವಸ್ಥಾನದ ಮುಂದೆ ಎರಡು ಅತ್ಯದ್ಭುತವಾದಂತಹ ಒಂದು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಒಂದು ಆಂಜನೇಯನ ವಿಗ್ರಹ, ಇನ್ನೊಂದು ಶಿವನ ವಿಗ್ರಹ. ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕಣ್ಮನ ಸೆಳೆಯುವಂತಹ ಎರಡು ವಿಗ್ರಹಗಳಿದ್ವು. ಸೊ ನೋಡಿ, ಇದು ವೀರ ಆಂಜನೇಯನ ಒಂದು ವಿಗ್ರಹ ಕಾಣ್ತಾ ಇದೆ. ಆ ಕಡೆ ಶ್ರೀರಾಮನನ್ನು ಮತ್ತು ಲಕ್ಷ್ಮಣನನ್ನು ಬಲಭಾಗದಲ್ಲಿ ಎಡಭಾಗದಲ್ಲಿ ಆಂಜನೇಯ ಕೂರಿಸ್ಕೊಂಡಿರ್ತಕ್ಕಂಥ ಒಂದು ಚಿತ್ರಣ ಅತ್ಯದ್ಭುತವಾಗಿ ಕೆತ್ತನೆ ಆಗಿತ್ತು. ಒಂದು ಒಳ್ಳೆ ಕಲರನ್ನು ಕೊಟ್ಟಿದ್ದರು. ಸೊ ಅಲ್ಲಿ ಅನೇಕ ದೇವಸ್ಥಾನಗಳೆಲ್ಲ ಇದ್ದಾವೆ. ಸೊ ಅದರಲ್ಲಿ ಮತ್ತೊಂದು ದೇವಸ್ಥಾನ ಲಕ್ಷ್ಮೀ ದೇವಸ್ಥಾನ, ಅಲ್ಲೇ ಆ ಆಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಇದೆ. ನೋಡಿ, ಅಲ್ಲಿ ಮಹಾಲಕ್ಷ್ಮೀ ದೇವಿ ಸನ್ನಿಧಿ ಅದು. ಸೊ ಅದು ಸಹ ಅದ್ಭುತವಾಗಿರ್ತಕ್ಕಂಥ ಕೆತ್ತನೆ. ಬೆಲಗೂರಿನಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳು ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಕೆತ್ತನೆ. ಹೊಸದಾಗಿರ್ತಕ್ಕಂಥ ದೇವಾಲಯಗಳನ್ನೆಲ್ಲ ಈಗ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನೋಡಿ, ನಾವು ಸಹ ಆ ಲಕ್ಷ್ಮಿಯ ದೇವಿಯ ಒಂದಿಷ್ಟು ಆಶೀರ್ವಾದವನ್ನು ಪಡ್ಕೊಂಡು ನಾವು ಸಹ ಅದಕ್ಕೆ ಪೂಜೆಯನ್ನು ಮಾಡಿಸ್ಕೊಂಡು ನಾವು ಬಂದ್ವಿ. ನೋಡಿ, ಇದು ಆ ಲಕ್ಷ್ಮೀ ದೇವಸ್ಥಾನದ ಒಂದು ಚಿತ್ರಣ. ತುಂಬ ಅತ್ಯದ್ಭುತವಾಗಿರ್ತಕ್ಕಂಥ ಸ್ಥಳ. ನೀವು ಎಂದೂ ಭೇಟಿ ಕೊಟ್ಟಿಲ್ಲ ಅಂದರೆ ಭೇಟಿ ಕೊಡಿ. ಸೊ ಈ ಮಾರ್ಗಕ್ಕೆ ಬಸ್ನಲ್ಲಿ ಹೋಗ್ಬೋದು. ಬಸ್ಸಿನ ಮಾರ್ಗನೇ ಬೆಸ್ಟು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ. ಸೊ ಅದೇ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸಭಾಭವನ ಇದೆ, ಅದ್ಭುತವಾಗಿದೆ. ಒಳ್ಳೆ ಮೈಸೂರು ಅರಮನೆ ನೋಡ್ದಂಗೆ ಆಗುತ್ತೆ. ಬಿಂದು ಮಾಧವ ಶರ್ಮರವರ ಕಾಲದಲ್ಲಿ ಕಟ್ಟಿದಂಥದ್ದು. ಸೊ ಅದಾನಂತರ ನಾವು ಎಲ್ಲ ದೇವಸ್ಥಾನದ ಸುತ್ತಲೂ ನೋಡ್ಕೊಂಬರೋಣ ಅಂತ ಹೊರಟಿದ್ವಿ. ಸೊ ಅಲ್ಲಿ ಇನ್ನೊಂದು ಕಂಡಿದ್ದಂಥ ಅದ್ಭುತ ಅಂದರೆ, ಇನ್ನೊಂದು ದೇವಸ್ಥಾನ ಅಂದರೆ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ, ಅಲ್ಲಿ ಕಾಣ್ತಾ ಇದೆ.
ಶನೇಶ್ವರನ ವಾಹನ ಯಾವುದೇಳಿ? ಕಾಗೆ ಅಂತ ನಾವು ಕರಿತೀವಿ, ಪಕ್ಷಿ. ಆ ಪಕ್ಷಿಯನ್ನು ಅತ್ಯದ್ಭುತವಾಗಿ ಕಡಿದು ನಿಲ್ಲಿಸಿದ್ದಾರೆ ಆ ದೇವಸ್ಥಾನದ ಮುಂದೆ. ಆ ದೇವಸ್ಥಾನನೂ ಅಷ್ಟೇ ಅದ್ಭುತವಾಗಿದೆ. ಅದು ಒಳಗಡೆಗೆ ಅವತ್ತು ಬಾಗಿಲಾಕಿತ್ತು, ಹೋಗೋದಕ್ಕೆ ಅವಕಾಶ ಇರಲಿಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ ಹೊರಗಡೆಯಿಂದನೇ, ಹೊರಭಾಗದಿಂದನೇ. ಇನ್ನೊಂದು ಆ ದೇವಸ್ಥಾನದ ಆವರಣದಲ್ಲಿದ್ದಂತಹ ಒಂದು ರಥ ಕಣ್ಮನ ಸೆಳೀತಾ ಇದೆ. ಅದರ ವಿಶೇಷತೆ ಏನು ಅಂದರೆ, ಇದನ್ನು ಭಾರತಾಂಬೆ ರಥ ಅಥವಾ ಭಾರತ ಮಾತ ರಥ ಎಂದು ಇದನ್ನು ಕರೀತಾರೆ. ಸಾಧಾರಣವಾಗಿ ರಥಗಳ ಮೇಲೆ ತಳಿರು ತೋರಣಗಳ ವಿನ್ಯಾಸದ ಜೊತೆಗೆ ಸಾಲು ಸಾಲು ದೇವತೆಗಳ ಪ್ರತಿಮೆಗಳನ್ನು ಕೆತ್ತಿರ್ತಾರೆ. ಆದರೆ ಈ ಬೆಲಗೂರಿನ ರಥದಲ್ಲಿ ಅಡಿಯಿಂದ ಮುಡಿಯವರೆಗೂ ದೇಶಕ್ಕಾಗಿ ಜೀವ ಜೀವವನ್ನೇ ಮುಡಿಪಾಗಿಟ್ಟವರ ಶಿಲ್ಪಗಳನ್ನು ಕೆತ್ತಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರ. ಅಲ್ಲಿರ್ತಕ್ಕಂಥ ಶಿಲ್ಪಗಳು ಚಕ್ರದ ಮೇಲ್ಭಾಗದಿಂದ ಹಿಡಿದು ನಡುಭಾಗದ ಸುತ್ತ ಹಾಗೂ ಶಿಖರದವರೆಗೆ ಈ ಶಿಲ್ಪಗಳನ್ನು ಕೆತ್ತಿದ್ದಾರೆ. ಮಾರುತಿ ಪೀಠದ ಅವಧೂತ ಬಿಂದು ಮಾಧವ ಶರ್ಮರ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಉಡುಪಿಯ ಶ್ರೀ ರಾಜಶೇಖರ್ ಹೆಬ್ಬಾರ್ ಅಂತವರು 40 ಮಂದಿ ತಂಡ ಈ ಒಂದು ರಥವನ್ನು ಕೆತ್ತಿರ್ತಕ್ಕಂಥದ್ದು. ಸುಮಾರು 3.5 ಕೋಟಿ ವೆಚ್ಚದಲ್ಲಿ ಈ ಒಂದು ರಥ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ನಮ್ಮನ್ನು ಒಂದು ಹೊಸ ಲೋಕಕ್ಕೆ ಕರೆದುಕೊಂಡೋಗುತ್ತೆ ಈ ಒಂದು ರಥ. ಕರ್ಣಾನಂದ, ಆತ್ಮಾನಂದ, ಬ್ರಹ್ಮಾನಂದ, ಜ್ಞಾನಾನಂದವನ್ನು ಉಂಟು ಮಾಡುವಂತಹ ಒಂದು ರಥ ಅತ್ಯದ್ಭುತವಾಗಿದೆ. ಸುಮಾರು 59 ಅಡಿ ಎತ್ತರವಿರುವ ಈ ರಥ 21 ಅಡಿ ಅಗಲ ಇದೆ. ಸುಮಾರು 75,000 kg ತೂಕವಿರುವ ಈ ರಥವನ್ನು ಸಾಗುವಾನಿ, ಹೊನ್ನೆ ಮತ್ತು ಕಿರಾಲು ಬೋಗಿ ಮರಗಳಿಂದ ಉಪಯೋಗಿಸ್ಕೊಂಡು ಅವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಸೊ ಈ ರಥವನ್ನು ಲಕ್ಷ್ಮೀನಾರಾಯಣ ಸ್ವಾಮಿಗೆ ಅರ್ಪಿಸಿದರು. ದೇಶದ ಮಹಾನ್ ನಾಯಕರ ಶಿಲ್ಪಗಳು ಇದರಲ್ಲಿ ಅಡಕವಾಗಿರುವ ಕಾರಣ ಇದನ್ನು ಭಾರತಾಂಬೆ ರಥ, ಭಾರತ ಮಾತ ರಥ ಅಂತ ಇದನ್ನು ಕರೀತಾರೆ. ಸುಮಾರು 33 ಉಪಕಳಶಗಳಿದ್ದಾವೆ, ಒಂದು ಪ್ರಧಾನ ಕಳಶ ಇದೆ, 2 ಗುಮ್ಮಟಗಳಿದ್ದಾವೆ, 12 ಆನೆಗಳಿದ್ದಾವೆ, 24 ಕಂಬಗಳಿದ್ದಾವೆ, 365 ಗಂಟೆಗಳು. ಇದು ಬೃಹತ್ ರಥವನ್ನು ಎಳೆಯೋದಕ್ಕೆ ಸುಮಾರು 1,000 ಜನರ ಸಹಾಯ ಬೇಕಾಗಿದೆ. ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಈ ಊರಿನಲ್ಲಿ ಲಕ್ಷ್ಮೀನಾರಾಯಣ ದೇವಾಲಯ ಮತ್ತು ವೀರ ಪ್ರತಾಪ ಆಂಜನೇಯ ದೇವಾಲಯದ ಬ್ರಹ್ಮರಥೋತ್ಸವ ಒಟ್ಟಾಗಿ ನಡೆಸೋದು ಇಲ್ಲಿನ ವಿಶೇಷ ಆಗಿದೆ ಅಂತಕ್ಕಂಥದ್ದನ್ನ ನಾನು ಕೇಳ್ಪಟ್ಟೆ. ಸೊ ಇದು ಈ ರಥದ ಒಂದಿಷ್ಟು ಮಾಹಿತಿಯಾಗಿದೆ. ಈ ರಥವನ್ನು ನೋಡಿಕೊಂಡು ನಾವು ಮತ್ತೆ ದೇವಸ್ಥಾನದ ಕಡೆ ಬಂದ್ವಿ. ಅಲ್ಲಿ ಆವಾಗಿನ ಇನ್ನೂ ಪಾನಕ, ಪಲ್ಲಾರ ಇದೆಲ್ಲವನ್ನು ರೆಡಿ ಮಾಡ್ತಾಯಿದ್ರು ಶ್ರೀ ರಾಮನವಮಿ ಹಬ್ಬಕ್ಕೋಸ್ಕರ. ಉತ್ಸವ ಹೋಗಿತ್ತು ದೇವರು, ಎಲ್ಲರೂ ಸಹ ಜನಗಳು ಭಕ್ತಾದಿಗಳೆಲ್ಲ ತುಂಬ ವೆಯ್ಟ್ ಮಾಡ್ತಾ ಇದ್ದಂಥದ್ದು. ಇನ್ನು ಮಧ್ಯಾಹ್ನ 12 ಗಂಟೆ ಆಗುತ್ತೆ ಅಂದರೆ ಅದಕ್ಕೆ ಅಲ್ಲಿ ಇನ್ನೂ ಒಂದು ಪಕ್ಕದಲ್ಲಿ ದೇವಸ್ಥಾನ ಇದೆ, ಅದು ನೋಡ್ಕೊಂಬರೋಣ ಬನ್ನಿ ಅಂತ ಕರ್ಕೊಂಡೋದರು. ನೋಡಿ, ಅದು ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ, ಪ್ರಸನ್ನ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ ಅದನ್ನು.
ಸೊ ಜೊತೆಗೆ ಇಲ್ಲಿ ಜ್ಯೋತಿರ್ಲಿಂಗ ಅಂತಕ್ಕಂಥದ್ದು ದ್ವಾದಶ ಜ್ಯೋತಿರ್ಲಿಂಗದ ಒಂದು ದರ್ಶನ ಇಲ್ಲಿ ಆಗುತ್ತೆ. ಸೊ ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಏನು ಈ ಕೂಡಲ ಸಂಗಮದಲ್ಲಿ ನೋಡ್ತೀವಲ್ಲ ಆ ಲಿಂಗವನ್ನು, ಅದೇ ಮಾದರಿಯಲ್ಲಿ ಇಲ್ಲಿ ನೀರಿನ ತಳಭಾಗದಲ್ಲಿ ಕಾಣುವಂಥದ್ದು. ಸುತ್ತಲೂ ನೀರಿದೆ, ಸುತ್ತಲೂ ಕೆರೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಮಧ್ಯದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಆ ಜ್ಯೋತಿರ್ಲಿಂಗವನ್ನು ಕಾಣ್ತಕ್ಕಂಥದ್ದು. ನೋಡಿ, ದೇವಸ್ಥಾನ ಸಹ ಅದ್ಭುತವಾಗಿರ್ತಕ್ಕಂಥದ್ದು. ಸೊ ಒಳಗಡೆ ಬಿಡಲ್ಲ, ಅಲ್ಲಿ ಆ ಒಂದು ಕಿಂಡಿ ಇದೆ, ಆ ಕಿಂಡಿಯ ಮೂಲಕವಾಗಿ ಆ ದೇವರ ದರ್ಶನವನ್ನು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಇದೆ. ನೋಡಿದೆ, ಪುರಾಣ ಪ್ರಸಿದ್ಧ ಭಾರತದ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಇದು ಸಹ ಒಂದು. ಸೊ ಅಲ್ಲಿ ಕೆಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಬಾಗಿಲಾಕಿತ್ತು, ನೀರಿದ್ದಾವೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಸೊ ಅದನ್ನು ದರ್ಶನ ಹೇಗೆ ಮಾಡೋದು ಅಂತ ಕೇಳಿದಾಗ ಅಲ್ಲಿ ತೋರಿಸಿದ್ರು, ಭಕ್ತಾದಿಗಳೆಲ್ಲ ನೋಡ್ತಾಯಿದ್ರು. ನೋಡಿ, ಈ ಕಿಂಡಿಯ ಮೂಲಕವಾಗಿ, ಈ ರಂಧ್ರದ ಮೂಲಕವಾಗಿ ನೇರವಾಗಿ ನೋಡಿದಾಗ ಆ ಶಿವಲಿಂಗನ ದರ್ಶನ ಆಗುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಶಿವಲಿಂಗನ ದರ್ಶನ ಆಗುತ್ತೆ. ಸೂರ್ಯ ಹುಟ್ಟಿದ ತಕ್ಷಣದಲ್ಲೇ ಮೊದಲ ಅದರ ಒಂದು ಕಿರಣ, ಅದರ ಬೆಳಕು ಈ ಲಿಂಗದ ಮೇಲೆ ಪ್ರವೇಶ ಆಗುತ್ತೆ, ಈ ಲಿಂಗದ ಮೇಲೆ ಬೀಳುತ್ತೆ ಅಂತ ಒಂದು ಪ್ರತೀತಿ ಇದೆ. ಜನಗಳೆಲ್ಲರೂ ಅದನ್ನು ನೋಡಿದ್ದೀವಿ ನಾವು, ಅದೇ ಥರ ಆಗುತ್ತೆ ಅಂತಕ್ಕಂಥ ನೋಡ್ತಾರೆ. ಇಲ್ಲಿ ಸುತ್ತಲೂ ಸಹ ಒಳ್ಳೆಯ ಪರಿಸರ ಇದೆ, ಸುತ್ತಲೂ ಕೆರೆ, ಮರಗಳನ್ನೆಲ್ಲ ಹಾಕಿರ್ತಾರೆ. ನೋಡಿ, ಅಲ್ಲೆಲ್ಲ ಭಕ್ತಾದಿಗಳೆಲ್ಲ ನೋಡ್ತಾಯಿದ್ರು. ಕೆರೆ ಇದೆ, ನೀರಿದ್ದು ತುಂಬ, ಕೆರೆ ತುಂಬ ನೋಡಿ ಅಲ್ಲಿ ಕಾಣ್ತಾ ಇದೆ. ತುಂಬ ಅಚ್ಚುಕಟ್ಟಾಗಿರ್ತಕ್ಕಂಥ ಪರಿಸರ ಇತ್ತು. ಎಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡಿದರು ದೇವಸ್ಥಾನದ ಸುತ್ತಲೂ. ಸೊ ಇದ್ರದ್ದು ಸಹ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಬೆಲಗೂರಿನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಇಲ್ಲೂ ಸಹ ಜನಗಳೆಲ್ಲರೂ ಸಹ ಆಂಜನೇಯನನ್ನು ನೋಡೋದಕ್ಕೆ ಬಂದಂಥ ಜನಗಳು ಈ ದೇವಸ್ಥಾನಕ್ಕೂ ಬಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗುವಂಥ ಸಹಜ. ಸೊ ಅದನ್ನು ನೋಡಿಕೊಂಡು ಮತ್ತೆ ನಾವು ಬಂದ್ವಿ. ಅಲ್ಲೇ ವೀರ ಪ್ರತಾಪ ಆಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇತ್ತು. ಸೊ ಆ ದೇವಸ್ಥಾನಕ್ಕೂ ನಾವು ಸಹ ಹೋಗಿದ್ವಿ. ಇದು ಉತ್ಸವ ಪ್ರಸನ್ನ ಸ್ವಾಮಿ ದೇವರ ಸನ್ನಿಧಿ ಇದು. ಸೊ ಇದು ತುಂಬ ಹಳೆಯ ಕಾಲದ ದೇವಸ್ಥಾನ, ಇದು ತುಂಬ ಚೆನ್ನಾಗಿತ್ತು. ಅಲ್ಲೂ ಸಹ ಪೂಜೆ ಪುನಸ್ಕಾರಗಳೆಲ್ಲ ಆಗ್ತವೆ. ನೋಡಿ, ಇದು ಉತ್ಸವ ಮೂರ್ತಿ ಪ್ರಸನ್ನ ರಾಮೇಶ್ವರದ್ದು. ಸೊ ಅಲ್ಲೂ ಸಹ ಹೋಗಿ ನಾವು ಕೈ ಮುಗಿದು ಅದು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಮುಂದೆ ಸಾಗಿವಿ. ನೋಡಿ, ಅಲ್ಲಿ 2-3 ಥರದ ದೇವರುಗಳಿದ್ವು, ಅವನ್ನೆಲ್ಲವನ್ನು ನೋಡಿ ಕೈ ಮುಗಿದು ನಾವು ಬಂದ್ವಿ. ನೋಡಿ, ಇದು ಪ್ರಸನ್ನ ರಾಮೇಶ್ವರ ಪ್ರಸನ್ನ ಸ್ವಾಮಿ ದೇವರ ಸನ್ನಿಧಿ. ಅದನ್ನೆಲ್ಲ ನೋಡಿ ಎಲ್ಲರೂ ಕೈ ಮುಗಿದು ಬಂದ್ವಿ. ಆ ನಂತರದಲ್ಲಿ ದೇವಸ್ಥಾನಕ್ಕೆ ನಾವು ಹೋಗೋಣ ಅಂತ ಬಂದ್ವಿ. ಸೊ ಬಂದ್ವಿ ಅಲ್ಲಿಗೆ. ಪ್ರಮುಖ ದೇವಸ್ಥಾನ ಶ್ರೀ ವೀರ ಪ್ರತಾಪ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದಂಥ ಸಂದರ್ಭ. ಎಲ್ಲ ಉತ್ಸವ ಮೂರ್ತಿ ಬರಬೇಕು, ಇನ್ನೇನಾದ ಅದಕ್ಕೂ ಮುಂಚೆ ನಾವು ಪೂಜೆ ಮಾಡಿಸೋಣ ಅಂತ ದೇವಾಲಯಕ್ಕೆ ಒಳಗಡೆಗೆ ಪ್ರವೇಶ ಮಾಡಿದ್ವಿ. ಒಳಗಡೆಗಂತೂ ತುಂಬ ಜನ ನೆರೆದಿತ್ತು ಪೂಜೆ ಮಾಡಿಸೋದಕ್ಕೆ, ಆಶೀರ್ವಾದವನ್ನು ಪಡ್ಕೊಳೋದಕ್ಕೆ. ನಾವು ಹೋದ್ವಿ ಒಳಗಡೆಗೆ ಪೂಜೆ ಮಾಡಿಸೋಣ ಅಂತ. ನೋಡಿ, ಇದೆ ಪ್ರಸನ್ನ ವೀರ ಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನ.
ಮಹಾಕುಟುಂಬಸ್ಯ ಪರಿವಾರ ಶ್ರೀ ಗುರುಆಜ್ಞಾನುಸಾರ ಮನಸಾಭೀಷ್ಟ ಪ್ರಾರ್ಥನೆ.
ಆಪದಾಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪ್ರಾರ್ಥನಂ ಸಮರ್ಪಯಾಮಿ. 3 ಹುಣ್ಣಿಮೆ ತೀರ್ಥ ಸ್ನಾನ ಮಾಡಿದ್ರೆ 4ನೇ ಹುಣ್ಣಿಮೆ ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಬೇಕು. ಪ್ರತಿ ಹುಣ್ಣಿಮೆ ಚಂಡಿಕಾ ಹೋಮ, ಆಂಜನೇಯ ವಿಷಯ ಪವಮಾನ ಅಭಿಷೇಕ ಇರುತ್ತೆ. ಸ್ವಾಮಿಗೆ ಅಭಿಷೇಕ ಮಾಡಿ ತೀರ್ಥನ ಗುರುಗಳ ಸ್ನಾನ ಮಾಡಿಸೋ ಗದಾ ತೀರ್ಥ ಸ್ನಾನ ಅಂತ. ಮಕ್ಕಳಿಲ್ಲದ್ರೆ ಮಕ್ಕಳಾಗಲಿ, ಮದುವೆ ಆಗಲಿ ಮದುವೆ ಆಗಲಿ, ಲಕ್ಷಾಂತರ ಜನ ಒಳ್ಳೇದಾಗಿದೆ. ಆಂಜನೇಯ ಮುಡಿಸ್ತೀಯಲ್ಲ, 3 ಹುಣ್ಣಿಮೆ ಬಂದು ಕಂಟಿನ್ಯೂಸ್ ನೀವು ತೀರ್ಥ ಸ್ನಾನ ಮಾಡ್ಕೊಂಡು 4ನೇ ಹುಣ್ಣಿಮೆ ನಿಮ್ಗೆ ರಿಸಲ್ಟ್. ಕಾರ್ಯಂ ಸನ್ಮಂಗಲಂ ಗುರು. ಕಡೆ ಆಂಜನೇಯಾಗ ಮಹಾಬಲಾಯ ಹನುಮತೆ ಸ್ವಾಹ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಓಂ ನಮಃ. ಅಕ್ಷದ ಕಾಳು ಪೂಜೆ ಮಾಡಿ. ಭಂಡಾರ ಕಾಣಿಕೆ 200 ರೂಪಾಯಿ ಸಮರ್ಪಣೆ ಮಾಡಿ. ನಮೋ ಭಗವತೆ ಆಂಜನೇಯಾಗ ಮಹಾಬಲಾಯ ಹನುಮತೆ ಸ್ವಾಹ. ಪ್ರಸಾದ ಭಗವಂತ ಒಳ್ಳೇದು ಮಾಡಲಿ. ಇನ್ನು ಅರ್ಧ ಗಂಟೆ ವೇಟ್ ಮಾಡ್ರೆ ಮಹಾಮಂಗಳಾರತಿ ಆಗುತ್ತೆ, ರಾಮದೇವರು ಬರುತ್ತೆ. ಮಹಾಮಂಗಳಾರತಿ ಆದ್ಮೇಲೆ ಪಾನಕ ಹೋಗ್ತಾನೆ, ಊಟ ಮಾಡ್ಕೊಂಡು ಹೋಗ್ಬೇಕು. ಸರಿ ಕಡೆ.
ಇನ್ನೊಂದು ಕಡೆಗೆ ರಾಮನವಮಿ ವಿಶೇಷವಾಗಿ ಪಾನಕ ಪಲ್ಲರ ಎಲ್ಲ ರೆಡಿ ಆಗ್ತಾ ಇತ್ತು. ಇನ್ನೊಂದು ಕಡೆಗೆ ಉತ್ಸವವನ್ನು ಸಹ ಆರಂಭ ಆಗಿ ಬರ್ತಾ ಇತ್ತು. ಊರು ತುಂಬ ಬಂದು ದೇವಾಲಯವನ್ನು ಪ್ರವೇಶ ಮಾಡುತ್ತೆ ನೋಡಿ. ಉತ್ಸವವನ್ನು ಸಹ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ರು ರಾಮನವಮಿ ಪ್ರಯುಕ್ತ. ಪೂಜೆ ಪುನಸ್ಕಾರಗಳೆಲ್ಲ ಅದ್ಧೂರಿಯಾಗಿ ನಡೀತಾ ಇದ್ದಂಥದ್ದು.
ಆ ಉತ್ಸವ ಮೂರ್ತಿಯನ್ನು, ಶ್ರೀರಾಮ ಉತ್ಸವ ಮೂರ್ತಿಯನ್ನು ತೊಗೊಂಬಂದು ಒಳಗಡೆ ಇಟ್ಟು ಮಹಾಮಂಗಳಾರತಿ ಮಾಡಿ ಮತ್ತು ಪಾನಕ ಪಲ್ಲಾರವನ್ನು ಇಟ್ಟು ನೈವೇದ್ಯವನ್ನು ಮಾಡುವ ಮೂಲಕವಾಗಿ ಅವತ್ತಿನ ಒಂದು ರಾಮನವಮಿಯನ್ನು ಆಚರಣೆ ಮಾಡ್ತಾಯಿದ್ರು. ನೋಡಿ, ಅಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದಾರೆ. ಪಾನಕ ಪಲ್ಲಾರ ಇಟ್ಟು ಪೂಜೆಯನ್ನು ಮಾಡಿ ಆನಂತರದಲ್ಲಿ ಎಲ್ಲ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪಾನಕ ಪಲ್ಲಾರವನ್ನು ವಿತರಣೆ ಮಾಡಬೇಕು ಅಂತ ಅವರು ಮಾಡ್ತಾ ಇದ್ದಂಥದ್ದು. ನೋಡಿ, ಈ ಥರ ಪೂಜೆಯನ್ನು ಮಾಡಿದರು. ಸೊ ಇದು ಸೀತಾರಾಮಚಂದ್ರರ ದೇವಸ್ಥಾನದ ಸನ್ನಿಧಿ ಅದು. ನೋಡಿ, ಅದು ಪೂಜೆ ಆಗ್ತಾ ಇದ್ದಂಥ ಸಂದರ್ಭ. ಆ ಶ್ರೀರಾಮನ ಮೂರ್ತಿಯನ್ನು ನೋಡೋದೇ ಒಂಥರ ಚೆಂದ, ಅದ್ಭುತವಾದಂಥ ಅಲಂಕಾರ. ಆ ಉತ್ಸವ ಮೂರ್ತಿಯನ್ನು ನೋಡ್ತಾ ಇದ್ದರೆ ಅಲ್ಲೇ ಕೂತ್ಕೊಂಡು ಕೈ ಮುಕ್ಕೊಂಡು ಅಲ್ಲೇ ಕೂತ್ಬಿಡೋಣ ಅನ್ನುವಂಥ ಒಂದು ಮನಸ್ಥಿತಿ, ಪ್ರಶಾಂತವಾದಂಥ ಮನಸ್ಥಿತಿಯಲ್ಲಿ ನೋಡಿ. ಅದನ್ನು ನೋಡಿ ಆಚೆ ಬರ್ತಿದ್ದಂಗೆ ಭಜನೆ, ರಾಮನ ಭಜನೆ ಶುರು ಮಾಡಿದರು. ನೀವೇ ಕೇಳಿ. ಮಹಾಮಂಗಳಾರತಿ ಆಯಿತು, ಇನ್ನೇನು ಪಾನಕ ಪಲಾರವನ್ನು ಹಂಚಬೇಕು. ಸೊ ಅದು ಕಾರ್ಯ ಮುಂದುವರಿತಾ ಇದೆ. ನೋಡಿ, ಇಲ್ಲಿ ಜನ ಭಕ್ತಾದಿಗಳು ಎಲ್ಲ ನಿಂತಿದ್ದಂಥ ಸಂದರ್ಭ. ನೋಡಿ, ಸಾಕಷ್ಟು ಜನ ಅಲ್ಲಿ ನೆರೆದಿದ್ದಂಥದ್ದು. ಹಬ್ಬದ ವಿಶೇಷವಾಗಿ ಎಲ್ಲಿಂದಲೆಲ್ಲಿಂದಲೋ ಎಲ್ಲ ಜನಗಳೆಲ್ಲ ಭಕ್ತಾದಿಗಳೆಲ್ಲ ಬಂದಿದ್ದರು. ನೋಡಿ, ತುಂಬ ವೆಹಿಕಲ್ಸ್ ಎಲ್ಲ ಬಂದು ದೇವಸ್ಥಾನದ ಮುಂದೆ ನಿಂತಿದ್ದಂಥದ್ದು. ನೋಡಿ, ಜನಗಳೆಲ್ಲ ಕಾಯ್ತಾಯಿದ್ರು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗೋಣ ಅಂತ ಎಲ್ಲ ರೆಡಿಯಾಗಿದ್ದರು. ಸೊ ಪ್ರಸಾದವನ್ನು ಕೊಡ್ತಾರೆ ನೋಡಿ. ಈಗ ಹೆಂಗೆ ಜನಜಂಗುಳಿ ಎಲ್ಲ ಭಕ್ತಾದಿಗಳೆಲ್ಲ ಹೇಗೆ ಪ್ರಸಾದವನ್ನು ಸ್ವೀಕರಿಸ್ತಾರೆ ನೋಡಿ.
ಅಲ್ಲಿ ಇಸ್ಕೊ ಹೋಗಲ್ಲ, ಕೊಡಲ್ಲ ಇಲ್ಲಿ ಈ ಕಡೆಗೆ, ಅಲ್ಲಿ ಅಲ್ಲಿ.
ಬಾರಮ್ಮ, ಕವರ್ ಇಲ್ಲ, ಇಸ್ಕೋ.
ನಾವು ಸಹ ಪ್ರಸಾದವನ್ನು ಸ್ವೀಕರಿಸಿ, ಪಾನಕ ಫಲಾರವನ್ನು ಸ್ವೀಕರಿಸಿ ಭೋಜನಾಲಯದ ಕಡೆ ಬಂದ್ವಿ. ಅನ್ನದಾನ ನಡೆಯುತ್ತೆ ಪ್ರತಿದಿನವೂ ಸಹ. ಬಂದಂಥ ಭಕ್ತಾದಿಗಳಿಗೆ ಮಿಸ್ಸಿಲ್ದಂಗೆ ಇಲ್ಲಿ ಅನ್ನದಾನ ನಡೆಯುತ್ತೆ. ಸೊ ಇವತ್ತು ರಾಮನವಮಿ ಪ್ರಯುಕ್ತ ಒಳ್ಳೆ ಪಾಯಸ, ಅನ್ನ, ಸಾರು ಎಲ್ಲ ಮಾಡಿದ್ದಂಥದ್ದು. ಸೊ ಎಲ್ಲ ಭಕ್ತಾದಿಗಳೆಲ್ಲ ಪ್ರಸಾದ ಸ್ವೀಕರಿಸೋದಕ್ಕೆ ಎಲ್ಲರೂ ಸಾಲಾಗಿ ನಿಂತ್ಕೊಂಡು ತಟ್ಟೆಯನ್ನು ತಗೊಂಡೆಲ್ಲ ಕೂತಿದ್ದಂಥದ್ದು. ನಾವು ಸಹ ಹೋಗಿ ನಾವು ಸಾಲಾಗಿ ಕೂತು ನಾವು ಸಹ ಪ್ರಸಾದವನ್ನು ಸ್ವೀಕರಿಸೋದಕ್ಕೆ ಹೋಗಿದ್ವಿ. ಸೊ ಅಲ್ಲಿ ಅನ್ನ, ಸಾರು, ಒಬ್ಬಿಟ್ಟು ಮತ್ತು ಪಾಯಸ ಎಲ್ಲದೂ ಇತ್ತು. ನೋಡಿ, ಈ ಥರ ಭಕ್ತಾದಿಗಳೆಲ್ಲ ಅಲ್ಲಿ ದಾನ ಮಾಡುವಂಥದ್ದಾಗುತ್ತೆ, ಅಕ್ಕಿ, ಬೇಳೆ, ತರಕಾರಿಗಳನ್ನೆಲ್ಲವನ್ನು. ಸೊ ಭಕ್ತಾದಿಗಳು ನೀಡಿದಂತಹ ಆ ಒಂದು ರೇಷನ್ಗಳಲ್ಲಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆಲ್ಲ ಪ್ರತಿನಿತ್ಯ ಆಹಾರವನ್ನು, ಊಟವನ್ನು ನೀಡ್ತಕ್ಕಂಥದ್ದಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಇರದೆ ಪ್ರತಿದಿನ ಇರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಈ ರೀತಿಯಾಗಿ ಅಲ್ಲಿ ಆಹಾರದ ವ್ಯವಸ್ಥೆಯನ್ನು ಆ ಒಂದು ದೇವಸ್ಥಾನದ ವತಿಯಿಂದ ಮಾಡಿದರು ಭಕ್ತಾದಿಗಳಿಗೋಸ್ಕರ. ನಾವು ಸಹ ಊಟ ಮಾಡಿ ಅಲ್ಲಿಂದ ಬಂದ್ವಿ. ಊಟ ಚೆನ್ನಾಗಿದೆ, ದೇವರ ಪ್ರಸಾದ ಅಂತ ನಾವು ಸ್ವೀಕರಿಸಿವಿ. ಊಟ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ 2, 2:30 ಸಮಯ ನಾವು ಊಟವನ್ನು ಮಾಡಿಕೊಂಡು ಎಲ್ಲರೂ ಸಹ ನಾವು ಹೋಗೋಣ, ವಾಪಸ್ ಹೋಗೋಣ ಅಂತ ಹೊರಟಿದ್ದಂಥ ಸಂದರ್ಭ. ಸೊ ನಾವು ಎಲ್ಲ ಕಾರನ್ನು ಹತ್ಕೊಂಡು ವಾಪಸ್ ಬಂದ್ವಿ. ನೋಡಿ, ಈ ಥರ ಒಂದು ರಾಮನವಮಿ ಹಬ್ಬದ ದಿನ ನಾವು ಈ ಒಂದು ವೀರ ಪ್ರತಾಪ ಆಂಜನೇಯ ಸ್ವಾಮಿಯ ಒಂದು ಸನ್ನಿಧಿಗೆ ಬಂದು ಆಶೀರ್ವಾದವನ್ನು ಪಡ್ಕೊಂಡು ಒಂದು ಒಂದು ಶಾಸ್ತ್ರಬದ್ಧವಾಗಿ ನಾವು ರಾಮನವಮಿ ಹಬ್ಬವನ್ನು ಆಚರಣೆ ಮಾಡಿದ್ದಂಥದ್ದು. ನೀವು ಹೇಗೆ ಆಚರಣೆ ಮಾಡಿರಿ ಅಂತ ಹೇಳಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಅಲ್ಲಿ ಸಣ್ಣ ಸಣ್ಣ ಪುಟ್ಟ ಗುಡಿಗಳು, ಮಂಟಪಗಳು, ದೇವಾಲಯಗಳು, ಬೆಲಗೂರಿನಲ್ಲಿ ಸುಮಾರು ದೇವಾಲಯಗಳಿದ್ದಾವೆ. ಎಲ್ಲವೂ ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗಿರ್ತಕ್ಕಂಥದ್ದು. ಬಿಂದು ಮಾಧವ ಶರ್ಮಾ ಅಂತ ಏನಿದ್ರು ಆ ಸ್ವಾಮಿಗಳು, ಅವರು ಬಂದ ನಂತರದಲ್ಲಿ ಇದೆಲ್ಲ ಅಭಿವೃದ್ಧಿಯಾಗಿರ್ತಕ್ಕಂಥದ್ದು. ಇಲ್ಲಿ ಕಾಣ್ತಾ ಇರ್ಬೋದು ದ್ವಾರಗಳು, ಮಹಾದ್ವಾರಗಳು. ಎರಡು ಮೂರು ಕಡೆಗಿಂತ ಮಹಾದ್ವಾರಗಳನ್ನು ಮಾಡಿದರೆ ಐದೈದು ಬಾಗಿಲುಗಳನ್ನು ಇರ್ತಕ್ಕಂಥ ಮಹಾದ್ವಾರಗಳಿದ್ದಾವೆ. ಯಾವ ಕಡೆ ಬೇಕಾದ್ರೂ ನಾವು ಅದಕ್ಕೆ ದೇವಸ್ಥಾನಗಳೇ ಹೋಗ್ಬೋದು, ದೇವಸ್ಥಾನದ ಆಚೆ ಬರ್ಬೋದು. ಈ ಥರ ನಾವು ಸಹ ಅದೇ ಮಹಾದ್ವಾರದ ಮೂಲಕವಾಗಿ ಆಚೆ ಬಂದು ಮೈನ್ ರೋಡಿಗೆ ಬಂದು ನಮ್ಮ ಮನೆಯ ಕಡೆ ಬಂದಿದ್ದಂಥ ಸಂದರ್ಭವನ್ನು ನೋಡ್ಬೋದು. ಇವತ್ತು ಈ ಥರವಾಗಿ ನಾವು ಹಬ್ಬವನ್ನು ಆಚರಣೆ ಮಾಡಿದ್ವಿ. ವಿಡಿಯೋ ಇಷ್ಟ ಆದರೆ ಮತ್ತೊಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.